ಹವಾಮಾನ ವೈಪರೀತ್ಯದಿಂದಾಗಿ ಮಲೆನಾಡು ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆಯಾಗುತ್ತಿದ್ದು, ದಿನೇ ದಿನೇ ತಾಪಮಾನ ಹೆಚ್ಚಾಗುತ್ತಿದ್ದು, ಇದರಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗುತ್ತಿದೆ. ರೈತರು ನೀರಿನ ಯೋಜನೆ ರೂಪಿಸಿ ಕೃಷಿ ತೋಟಗಾರಿಕೆ ಮಾಡಬೇಕು ಎಂದು ಧಾರವಾಡ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ವಿಜ್ಞಾನಿ ರಾಘವೇಂದ್ರ ಪಾಟೀಲ್ ಹೇಳಿದರು. ಜೋಯಿಡಾ ರಾಮನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಭಾರತ ಹವಾಮಾನ ಇಲಾಖೆ, ಗ್ರಾಮೀಣ ಕೃಷಿ ಕಾಲೋಚಿತ ಸೇವಾ ಘಟಕ, ಧಾರವಾಡ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ಹವಾಮಾನ ಮತ್ತು ಕೃಷಿಯ ಮೇಲೆ ಅದರ ಪರಿಣಾಮ ಎಂಬ ವಿಷಯದ ಕುರಿತು ರೈತ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಜನಸಂಖ್ಯೆಯ ಬೆಳವಣಿಗೆಯು ಹವಾಮಾನ ಬದಲಾವಣೆಗೆ ಕಾರಣವಾಗುತ್ತಿದೆ. ಈ ಹವಾಮಾನ ಬದಲಾವಣೆಯಿಂದ ಕೃಷಿಯ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತದೆ. ಮಲೆನಾಡು ಮತ್ತು ಬಯಲುಸೀಮೆ ಪ್ರದೇಶದಲ್ಲಿ ಕಳೆದ 20 ವರ್ಷಗಳಿಂದ ಹವಾಮಾನದಲ್ಲಿ ಭಾರೀ ಬದಲಾವಣೆಯಾಗಿದೆ. ಕಡಿಮೆ ಮಳೆ ಬೀಳುವ ಬಯಲುಸೀಮೆ ಭಾಗದಲ್ಲಿ ಮಳೆಯ ಪ್ರಮಾಣ ಹೆಚ್ಚುತ್ತಿದ್ದು, ಮಲೆನಾಡು ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆಯಾಗುತ್ತಿದೆ. ಈ ಪರಿಸ್ಥಿತಿ ರೈತರಲ್ಲಿ ಆತಂಕ ಮೂಡಿಸಿದೆ ಎಂದು ರಾಘವೇಂದ್ರ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಧಾರವಾಡ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಪಿ ಸುರೇಂದ್ರ, ಜೋಯಿಡಾ ಕೃಷಿ ಇಲಾಖೆಯ ಅಧಿಕಾರಿ ವೀಣಾ ಬೀಡ್ಕರ್, ರಾಮನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾಜಿ ಗೋಸಾವಿ, ಶುಭೇಂದ್ರು ಕಾಮತ್, ಗುರುನಾಥ್ ಕಾಮತ್, ಶ್ರೀಧರ್ ಹೆಗಡೆ, ಅನಿಲ್ ಮಂಡೋಲ್ಕರ್, ಸುನೀತಾ ಮೊದಲಾದವರು ಉಪಸ್ಥಿತರಿದ್ದರು.
ನಂಬರ್ 1 ದೇಶ ನಮ್ದು ಫ್ಯಾಮಿಲಿ ಪ್ಲಾನಿಂಗ್ ಅಡಾಪ್ಟ್ ಮಾಡೋದ್ರಲ್ಲಿ. ಆಲ್ಮೋಸ್ಟ್ 60 ವರ್ಷದಿಂದ ಅಡಾಪ್ಟ್ ಮಾಡಿದ್ರು. ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ ಹೇಳಿದ್ವಿ ನಾವು. ಅದು ಭಾಳ ಮಂದಿ ತಿಳಿಯಾಗ ಹೋಗ್ಲೇ ಇಲ್ಲ, ಭಾಳ ಮಂದಿ ತಿಳಿಯಾಗ ಹೋಗ್ಲೇ ಇಲ್ಲ. ಕೊನೆಗೆ ಆ ಭಾಷೆ ತೆಗೆದ್ರು, ನಾವಿಬ್ಬರು ನಮಗೆ ಇಬ್ಬರು ಅಂದ್ರು, ಅದು ತಿಳಿಯಾಗ ಹೋಗ್ಲಿಲ್ಲ. ಕೊನೆಗೆ ನಾವಿಬ್ಬರು ನಮಗೊಬ್ಬರು ಅಂದ್ರು, ಹೆಣ್ಣೆ ಆಗ್ಲಿ ಗಂಡೆ ಆಗ್ಲಿ ಒಂದೇ ಮಗು ಸಾಕು ಅಂದ್ರು, ಅದು ತಿಳಿಯಾಗ ಹೋಗಿಲ್ಲ ಇನ್ನೂ ಭಾಳ. ಹಿಂಗಾಗಿ ನಾವು 150 ಕೋಟಿ ಅಂತ ಹೊರಟಿದ್ದೀವಿ ಓಡಿ ಓಡಿ ಟಾರ್ಗೆಟ್ 50 ವರ್ಷಕ್ಕಿಂತ ಮೊದಲು. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ನಾವು ನೀವು ಎಲ್ಲರೂ ತಿಳ್ಕೋಬೇಕು, ಒಳ್ಳೆಯ ಬೆಳವಣಿಗೆ ಅಲ್ಲ. ಜನಸಂಖ್ಯೆ ಕಂಟ್ರೋಲ್ ಆಗಬೇಕು ಅದು ಒಂದ್ ಕಡೆ. ಅದರಿಂದ ಈಗಾಗಲೇ ಅನಾಹುತ ಆಗಿಬಿಟ್ಟಿದ್ದಾವೆ. ಅನಾಹುತ ಏನೇನಾಗಿದ್ದಾವೆ? ತಾಪಮಾನ ಏರಿಕೆಯಿಂದ ಬೇಸಿಗೆಗಳು ಕಡು ಬೇಸಿಗೆಗಳಾಗ್ತಾ ಇದಾವೆ. ನಿಮ್ಮೆಲ್ಲ ನೋಡ್ರಿ, ಈಗ ಮಧ್ಯಾಹ್ನ 2 ಗಂಟೆಗೆ ನೋಡಿದ್ರೆ ನಮ್ಮ ಧಾರವಾಡ ಸಿಟಿ ಟೆಂಪರೇಚರ್ಗಿಂತ ಇಲ್ಲಿ 2 ಡಿಗ್ರಿ ಜಾಸ್ತಿ ಇರ್ತದೆ. ನಂದಿಲ್ಲ ಅರುಣಾವತಿ ನನ್ನ ತೋಟ ಐತಿ, ನಾನು ರೈತ, ಪ್ರತಿ ರವಿವಾರ ನಾನು ಹೊಲದಾಗ ಇರ್ತೀನಿ. ಆ ಒಂದು ಅನುಭವ ಮ್ಯಾಗ ಹೇಳಾಕತ್ತೀನಿ ನಾನು. 2 ಡಿಗ್ರಿ ನನ್ನ ತೋಟದಾಗ ಜಾಸ್ತಿ ಇರ್ತದೆ ಧಾರವಾಡಕ್ಕಿಂತ. ಯಾಕ? ಕೆಂಪು ಮಣ್ಣು, ಮಡ್ಕಟ್ ನಡ್ಕಟ್ ಮಣ್ಣು, ಒಟ್ಟ ಹಸಿ ಇರಂಗಿಲ್ಲ. ಆಮೇಲೆ ಎಲ್ಲ ಟೀಕ್ ಫಾರೆಸ್ಟ್. ಟೀಕ್ ಫಾರೆಸ್ಟ್ ಅಂದ್ರೆ ಸಾಗವಾನಿ ಮರಗಳ ಗುಡ್ಡಗಾಡು. ಡಿಸೆಂಬರ್ ಬಂತಂದ್ರೆ ಎಲೆ ಉದುರಿ ಬಿಡ್ತೈತಿ, ಭೂಮಿ ಪೂರ್ತಿ ಬಿಸಿಲಿಗೆ ಎಕ್ಸ್ಪೋಸ್ ಆಗುತ್ತೆ, ಕೆಟ್ಟ ಹೀಟಿಂಗ್ ಆಗುತ್ತೆ, ಟೆಂಪ್ರೇಚರ್ ಜಾಸ್ತಿ. ಮುಂಜಾನೆ 10-11 ಮಟ್ಟ ಕಡಿಮೆ ಇರ್ತೈತಿ ಸಿಟಿಗಿಂತ. 12 ದಾಟ್ತು ಅಂದ್ರೆ ಸಿಟಿ, ನಮ್ಮ ಧಾರವಾಡ ಸಿಟಿ ಅಥವಾ ಧಾರವಾಡ ಕಡೆ ಹೋದಂಗ ಹೋದಂಗ ಟೆಂಪ್ರೇಚರ್ ಇನ್ನೂ ಕಡಿಮೆ, ಇಲ್ಲಿ ಜಾಸ್ತಿ. ಇದು ಒಂದು ಪ್ರದೇಶಕ್ಕೆ ಹೋಗಿ ನೀವು ಇಲ್ಲಿ ಅದಿರಿ ಅಂತ ಹೇಳಿದೆ ನಾನು. ಮಲೆನಾಡಲ್ಲಿ ಮಧ್ಯಾಹ್ನ ಬಿಸಿಲು ಈ ಬ್ಯಾಸಿಗೆ ಒಳಗೆ ನೋಡ್ತೀವಿ. ಕುಡಿಯೋ ನೀರಿನ ತ್ರಾಸ ಯಾರಿಗೆ ಜಾಸ್ತಿ? ನಾವು ಅನ್ಕೋತಿದ್ವಿ ಬಯಲುಸೀಮೆ ತ್ರಾಸ ಐತೆ ಅಂತ. ಬಯಲುಸೀಮೆ ಅಂದ್ರೆ ಅತ್ತಾಗ ಬಿಜಾಪುರ್, ಗದಗ, ಧಾರವಾಡದಿಂದ ಅತ್ತಾಗ ನವಲಗುಂದ, ನರಗುಂದ, ಸವದತ್ತಿ ತಾಲೂಕು ಹಂಗೆ. ಆಕ್ಚುಲ್ ನೀರಿನ ಪ್ರಾಬ್ಲಮ್ ನಿಮ್ಮಲ್ಲಿ ಜಾಸ್ತಿ ಐತಿ.
ಶಿಕ್ಷಕರು ತಮ್ಮ ಕರ್ತವ್ಯವನ್ನು ಆದರ್ಶವಾಗಿ ನಿರ್ವಹಿಸಿದಾಗ ಅಂತಹ ಶಿಕ್ಷಕರ ನಿವೃತ್ತಿಯ ನಂತರವೂ ಆ ವಿದ್ಯಾರ್ಥಿಗಳು ಮತ್ತು ಪಾಲಕರ ಹೃದಯದಲ್ಲಿ ಶಾಶ್ವತವಾಗಿರುತ್ತಾರೆ ಎಂದು ಸಿಆರ್ಪಿ ವಿನಾಯಕ್ ನಾಯಕ್ ಹೇಳಿದರು. ಅಂಕೋಲಾ ಬೆಳಸೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಹೊನ್ನಮ್ಮ ನಾಯಕರ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿ ಹೊನ್ನಮ್ಮ ನಾಯಕ್ ಮಾತನಾಡಿ, ಈ ಶಾಲೆ ಮತ್ತು ಈ ಗ್ರಾಮ ನನಗೆ ತವರಿನ ಪ್ರೀತಿ ಕೊಟ್ಟಿದೆ. 25 ವರ್ಷ ಇಲ್ಲಿಯೇ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗುತ್ತಿದ್ದು, ನಾನು ಕಲಿಸಿದ ವಿದ್ಯಾರ್ಥಿಗಳು ನಮ್ಮನ್ನ ನೆನಪಿಟ್ಟುಕೊಂಡಿದ್ದು ವಿಶೇಷ. ನನ್ನ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲಗೊಳ್ಳಲಿ ಎಂದು ಗದ್ಗದಿತರಾಗಿ ಮಾತನಾಡಿದರು. ಪತ್ರಕರ್ತ ಸುಭಾಷ್ ಕಾರೇಬೈಲ್, ಗ್ರಾಮ ಪಂಚಾಯತ್ ಬೆಳಸೆ ಸದಸ್ಯ ಸೋಮುಗೌಡ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ದಿನೇಶ್ ಗೌಡ, ದಾನಿಗಳಾದ ನಿತ್ಯಾನಂದ್ ನಾಯಕ್ ವೇದಿಕೆಯಲ್ಲಿದ್ದು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಅನಿಸಿಕೆ ಮತ್ತು ಹಾಡು ಹಾಡಿ ಶಿಕ್ಷಕರಿಗೆ ಗೌರವ ಅರ್ಪಿಸಿದರು. ಶಿಕ್ಷಕಿ ಮಥುರಾ ನಾಯಕ್ ಸ್ವಾಗತಿಸಿದ್ರು. ನಯನಾ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ನಯನ ಎನ್ ನಾಯ್ಕ್ ಕಾರ್ಯನಿರ್ವಹಿಸಿದ್ರು. ಶಿಕ್ಷಕ ರಜತ್ ನಾಯಕ್ ವಂದಿಸಿದ್ರು. ಗ್ರಾಮಸ್ಥರು, ಹಳಿಯಾಳ ಪಾಲಕರು, ಯುವಕ ಸಂಘ ಮತ್ತು ತಾಯಂದಿರು, ಹೊನ್ನಮ್ಮ ನಾಯಕ್ ಕುಟುಂಬದವರು ಪಾಲ್ಗೊಂಡಿದ್ರು. ಮುಖ್ಯ ಶಿಕ್ಷಕಿ ಹೊನ್ನಮ್ಮ ನಾಯಕ್ ಮತ್ತು ರಾಮಚಂದ್ರ ನಾಯಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಗೋಕರ್ಣದ ಓಂ, ಕುಡ್ಲೆ ಸೇರಿದಂತೆ ವಿವಿಧ ಕಡಲ ತೀರದಲ್ಲಿ ಪ್ರವಾಸಿಗರಿಗೆ ಸಮುದ್ರದಲ್ಲಿ ಈಜಾಡಲು ತೆರಳಿದ್ರೆ ಹತ್ತಿರದಲ್ಲೇ ಬೋಟ್ ಸಂಚಾರ ಮಾಡುತ್ತಿದ್ದರಿಂದ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಕ್ರಮ ತೆಗೆದುಕೊಳ್ಳುವಂತೆ ಸ್ಥಳೀಯ ವಸತಿಗೃಹದ ಮಾಲಕರು ಆಗ್ರಹಿಸಿದ್ದಾರೆ. ವಿದೇಶಿಗರು ಸಮುದ್ರದಲ್ಲೇ ಹೆಚ್ಚು ಕಾಲ ಕಳೆಯಲು ಗೋಕರ್ಣಕ್ಕೆ ಆಗಮಿಸುತ್ತಾರೆ. ಅಲ್ಲದೆ ಹೆಚ್ಚಿನವರು ಈಜು ಪರಿಣಿತಿ ಹೊಂದಿದವರಾಗಿದ್ದು, ಈ ಹಿಂದೆ ಜೀವರಕ್ಷಕ ಸಿಬ್ಬಂದಿ ನೇಮಿಸಿದ ಸಮಯದಲ್ಲಿ ಅದೆಷ್ಟೋ ದೇಶಿ ಪ್ರವಾಸಿಗರು ಸಮುದ್ರದ ಸುಳಿಗೆ ಸಿಲುಕಿದಾಗ ಅಪಾಯದಲ್ಲಿದ್ದಾಗ ಜೀವ ರಕ್ಷಿಸಿದ್ರು. ಆದ್ರೆ ಇಂದು ಇವರು ಸ್ವಚ್ಛಂದವಾಗಿ ಈಜುತ್ತಿದ್ರೆ ಬೋಟ್ ಬಂದು ಬಡಿಯುವ ಜೀವಾಪಾಯ ಎದುರಾಗುತ್ತಿದೆ. ಕಳೆದ ಕೆಲವು ದಿನಗಳ ಹಿಂದೆ ಮುಖ್ಯ ಕಡಲ ತೀರದ ಕರಿಯಪ್ಪನ ಕಟ್ಟೆ ಬಳಿ ಸಮುದ್ರದಲ್ಲಿ ಈಜಾಡುತ್ತಿದ್ದ ವಿದೇಶಿ ಮಹಿಳೆಗೆ ಬೋಟ್ ಡಿಕ್ಕಿ ಹೊಡೆದು ನಾಪತ್ತೆಯಾಗಿತ್ತು. ಗಂಭೀರ ಗಾಯಗೊಂಡ ಮಹಿಳೆ ಗೋವಾದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಂಗಳವಾರ ಓಂ ಕಡಲ ತೀರದಲ್ಲಿ ಇದೇ ರೀತಿ ಇಸ್ರೇಲ್ ಪ್ರವಾಸಿಗರೊಬ್ಬರು ಈಜಾಡುವ ವೇಳೆ ಬೋಟ್ ಡಿಕ್ಕಿ ಹೊಡೆಯುವುದು ಸ್ವಲ್ಪದರಲ್ಲೇ ತಪ್ಪಿದ್ದು ಸುರಕ್ಷಿತವಾಗಿ ತಡ ತಲುಪಿದ್ದಾರೆ. ಪ್ರವಾಸಿಗರು ಈಜಾಡುವ ಸ್ಥಳವನ್ನ ಗುರುತಿಸಿ ಆ ವ್ಯಾಪ್ತಿಯಲ್ಲಿ ಬೋಟ್ ಸಂಚರಿಸದಂತೆ ಸೂಚಿಸಿ ನಿರ್ಬಂಧಿಸಬಹುದಾಗಿದೆ. ಆದರೆ ಇಲ್ಲಿ ಮೀನುಗಾರಿಕೆ ಬೋಟ್, ವಾಟರ್ ಸ್ಪೋರ್ಟ್ಸ್ ಬೋಟ್ ಮತ್ತು ಪ್ರವಾಸಿಗರ ಕರೆದುಕೊಂಡು ಹೋಗುವ ಬೋಟ್ಗಳು ಸಂಚರಿಸುವುದರಿಂದ ಇವರಿಗೆ ನಿಗದಿ ವಲಯ ಅಥವಾ ನಿರ್ದಿಷ್ಟ ಮಾರ್ಗಸೂಚಿಯನ್ನ ಯಾವ ಇಲಾಖೆ ನೀಡಬೇಕು ಎಂಬ ಗೊಂದಲ ಏರ್ಪಡುವ ಸಾಧ್ಯತೆ ಇದೆ. ಇದಕ್ಕಾಗಿಯೇ ಈ ಎಲ್ಲಾ ಬೋಟ್ ಮಾಲಕರು, ಹೋಟೆಲ್ ಮಾಲಕರು ಮತ್ತು ಪ್ರವಾಸೋದ್ಯಮ ಇಲಾಖೆ ಒಟ್ಟಾಗಿ ಸಭೆ ಕರೆದು ಸೂಕ್ತ ನಿರ್ಣಯ ಕೈಗೊಳ್ಳಬೇಕು ಎಂಬ ಮಾತು ಕೇಳಿಬಂದಿದ್ದು, ಈ ಬಗ್ಗೆ ಸ್ಥಳೀಯ ಆಡಳಿತವಾಗಲಿ ಜಿಲ್ಲಾಡಳಿತವಾಗಲಿ ತ್ವರಿತವಾಗಿ ಕಾರ್ಯಪ್ರವೃತ್ತರಾಗಬೇಕಿದೆ ಎಂದು ಸಾರ್ವಜನಿಕರು ಹೇಳುತ್ತಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747.
81509 33676, landline 08382 265933, 08382 265333.